Hello, hi sir, good morning.
Hi Sujan, good morning. ಹೇಗಿದ್ದೀರಾ?
Sir, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ
ಆರಾಮ್ ಆರಾಮ್.
ಸರ್?
ಏನ್ ಸಮಾಚಾರ?
ಏನಿಲ್ಲ, ನಾನು ಚೆನ್ನಾಗಿ ಆರಾಮಾಗಿದ್ದೀನಿ ಸರ್. ತಿಂಡಿ ಎಲ್ಲ ಆಯಿತಾ ಸರ್ ನಿಮ್ಮದು?
ಇವಾಗಲೇ ಬ್ರೇಕ್ ನಾಷ್ಟ.
ಹೌದಾ ಸರ್? ಏನಿಲ್ಲ, ನಾನೊಂದು ಇಲ್ಲಿ ರಾಜಾಜಿನಗರ ಕಡೆ ಬಂದಿದ್ದೆ.
ಹಾ,
ನಂದು ಮತ್ತು ನಿಮ್ಮದು ಇಂಟರ್ವ್ಯೂ ಯಾರೋ ಒಬ್ಬರು ಇಲ್ಲಿ ಫ್ಯಾನ್ ನೋಡಿದ್ರು, ಅವ್ರು ನನ್ನನ್ನು ಗುರ್ತು ಹಿಡಿದ್ರು. ಜೊತೆಗೆ ವಿನಯ್ ಗೌಡ ಅವ್ರ ಹತ್ರ ಜಸ್ಟ್ ಮಾತಾಡಬೇಕು, ನಂಗೆ ತುಂಬ ದೊಡ್ಡ ಫ್ಯಾನ್ ಅಂತೆಲ್ಲ ಹೇಳಿದ್ರು ಅವ್ರು ಆ್ಯಕ್ಚುಲಿ.
ಓಕೆ,
ಸರ್, ಒಂದು ಟೂ ಮಿನಿಟ್ಸ್ ಜಸ್ಟ್ ಮಾತಾಡಿ ಸರ್ ಅವ್ರ ಹತ್ರ.
ಕೊಡಿ ಕೊಡಿ ಕೊಡಿ.
ಓಕೆ ಓಕೆ, ಕೊಡ್ತೀನಿ sir.
Hello Vinay sir.
Hi, ಹೇಗಿದ್ದೀರಾ?
Hi sir, ನಾನು ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ? ಮೈ ಗಾಡ್ ಸರ್, ಸರ್ ನಾನು ನಿಮ್ಗೆ ತುಂಬ ದೊಡ್ಡ ಫ್ಯಾನ್ ಸರ್, ನಂಗೆ ಹೇಳೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಫ್ಯಾನ್ ನಾನು.
ತುಂಬಾ ಚೆನ್ನಾಗಿದ್ದೀನಿ.
ನನಗಂತೂ ಲೈಕ್ ನಂಗೆ ನಂಬೋಕೆ ಆಗ್ತಿಲ್ಲ, ಇವ್ರು ಇವರು ಇಲ್ಲಿ ಸಿಕ್ಕಿದ್ರು ನನಗೆ ನೀವೇ ಸಿಕ್ಬಿಟ್ರೆ ಅನ್ನೋ ಥರ ಆಯಿತು ಸರ್. ಅದಕ್ಕೆ ನಾನು ಪಾಪ ಅವ್ರಿಗೆ ತುಂಬ ಇರಿಟೇಟ್ ಮಾಡಿ ಅವಾಗಿಂದ ನಿಮಗೆ ಫೋನ್ ಮಾಡಿ ಫೋನ್ ಮಾಡಿಕೊಡಿ ಅಂತ ಕೇಳಿದೆ ಸರ್. ನಂಗೆ ನೀವಂದರೆ ತುಂಬ ಇಷ್ಟ ಸರ್, ತುಂಬ ಬಿಗ್ ಬಾಸಲ್ಲಿ ನಾನು ತುಂಬ ಫಾಲೋ ಮಾಡಿದ್ದೀನಿ sir. Like you are you are really damn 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 handsome sir.
Very sweet of you. Thank you, thank you so much.
ನೀವು ತುಂಬ ಚೆನ್ನಾಗಿದ್ದೀರಾ. ಆ್ಯಂಡ್ ನಿಮ್ಮ ನೀವೆಲ್ಲ ನೀವು ಬಿಗ್ ಬಾಸಲ್ಲಿ ಆಡಿದ ಎಲ್ಲ ಆಟಗಳನ್ನ ನಾನು ನೋಡಿದ್ದೀನಿ. ಆ್ಯಂಡ್ ನನಗೆಲ್ಲ ನಂಗೆ ತುಂಬ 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 ಇಷ್ಟ ಆಯಿತು ಸರ್. ನಿಮ್ಮ ಮೂವೀಸ್ ಎಲ್ಲ ನಾನು ಫಾಲೋ ಮಾಡ್ತೀನಿ ಸರ್, ನಿಮ್ಮ serials.
Thank you, thank you so much. Movies ಬರ್ತವೆ, ಮೂವೀಸು ನೋಡಿ.
ಸರ್ ಸರ್ ನನಗೆ ಸರ್ ನಾನು ನಿಮ್ಮನ್ನು ಒಂದ್ಸಲ ಭೇಟಿ ಮಾಡಬೇಕು ಸರ್.
ಸಾರಿ?
ನಾನು ನಿಮ್ಮನ್ನು ಒಂದ್ಸಲ ಭೇಟಿ ಮಾಡಬೇಕು ಸರ್.
ಏ, ಡೆಫಿನೆಟ್ಲಿ ಡೆಫಿನೆಟ್ಲಿ.
ಸರ್ ಸರ್ ಹಾಗೆ ನೀವು ನಿಮ್ಮ ಬೈಸೆಪ್ಸ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಸರ್. ನೀವು ಎಲ್ಲಿ ಜಿಮ್ ಹೋಗ್ತೀರಾ ಸರ್? ನಾನು ಅಲ್ಲೇ ಬರ್ತೀನಿ
ಕೇಳಿಸ್ತಾ ಇಲ್ಲ ನನಗೆ, ಸಾರಿ, ಏನಂದ್ರಿ?
ಸರ್. ನಿಮ್ಮ ಬೈಸೆಪ್ಸ್ ತುಂಬ ಚೆನ್ನಾಗಿದೆ ಸರ್, ನೀವು ಎಲ್ಲಿ ಜಿಮ್ ಹೋಗ್ತೀರಾ sir?
Gym, I go to Fit Muscle Prime ಅಂತ.
ಸರ್ ನಿಮ್ಮ ವರ್ಕೌಟ್ ಪ್ಲ್ಯಾನ್ ಹೇಳ್ತೀರಾ ಸರ್ ಪ್ಲೀಸ್ ಸರ್? ನಂಗೆ ಗೊತ್ತು ನಾನು ನಿಮ್ಗೆ ಇರಿಟೇಟ್ ಮಾಡ್ತೀನಿ, I'm very sorry, but ನಂಗೆ ಮತ್ತೆ ನೀವು ಸಿಗಲ್ಲ, ಇವ್ರು ಹೊಟ್ಟೋಗ್ಬಿಡ್ತಾರೆ ಇವರು. ಪ್ಲೀಸ್ ಸರ್, ನಾನು ಲೈಕ್ ನಾನು I I like you so much sir. Vinay sir, I really like you so much sir. ನಾನು ಎಷ್ಟು ಎಕ್ಸೈಟ್ ಆಗಿದ್ದೀನಿ ಇವತ್ತು ಅಂದರೆ ಮೈ ಗಾಡ್. ಮಮ್ಮಿ ಒಂದು ನಿಮಿಷ sir. Sir sorry sir.
ಏ, no, not at all.
Oh my
Very sweet of you.
sir sir ನಿಮ್ಮ ನಿಮ್ಮ ಡಯಟ್ ಏನು ಅಂತ ಕೇಳ್ಬೋದಾ ಸರ್?
ನಿಮ್ ವಾಯ್ಸ್ ಬ್ರೇಕ್ ಆಗ್ತಿದೆ, ನಾನು ಸರಿ ಕೇಳಿಸ್ತಾ ಇಲ್ಲ.
ಸರ್ ಸರ್ ನಿಮ್ಮ ಡಯಟ್ ಏನು ಅಂತ ಕೇಳ್ಬೋದಾ ಸರ್?
ಡಯಟಾ?
ಹಾಂ sir.
It depends on the project. ಅಂದ್ರೆ ನಾನು ಇವಾಗ ಯಾವ್ದಾದ್ರು ಪ್ರಾಜೆಕ್ಟ್ ದಪ್ಪ ಆಗಬೇಕು ಅಂದ್ರೆ ದಪ್ಪ ಆಗ್ತೀನಿ, ಇಲ್ಲಾಂದ್ರೆ ಸಣ್ಣ ಆಗಬೇಕು ಅಂದ್ರೆ cut my diet. I have one meal a day.
ನಿಮ್ಮ ಜೊತೆಗೆ ಬಂದು ಜಿಮ್ ಮಾಡ್ಬೋದಾ?
One meal a day. ಆ ಸರ್ ಸರ್ ನಾನು ಹಂಗೆ ಇನ್ಮೇಲೆ ಒನ್ ಮೀಲ್ ಅ ಡೇನೇ ಮಾಡ್ತೀನಿ ಸರ್. ನಾನು ನಿಮ್ಮನ್ನು ತುಂಬ ಫಾಲೋ ಮಾಡ್ತೀನಿ sir.
ಅದೇ.
I love you sir, I love you Vinay sir.
Thank you ma'am.
ಮ್ಯಾಮ್ನ ಕೇಳಿದೆ ಅಂತ ಹೇಳಿ ಸರ್.
Sure, definitely.
ನನ್ನ ಮದುವೆ ಆಗಿದೆ ನನಗೆ.
ಹಾಂ ಸರ್. ಸರ್ ನಾನು ನಿಮ್ಮನ್ನು ಭೇಟಿ ಮಾಡಬೇಕು ಸರ್. ಸರ್ ನಿಮ್ಮ ಮನೆಯಲ್ಲಿ ಸರ್?
ಅಮ್ಮ, ಮನೆ ನಮ್ದು ಇಲ್ಲೇ R R Nagar.
R R Nagar. Okay sir. Sir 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 ನನ್ನ ಕಸಿನ್ ಮಾತಾಡ್ತಾರೆ ಸರ್, ಒಂದು ನಿಮಿಷ. ಏ ಮಾತಾಡು ಸರ್ ಕಣೋ, ಮಾತಾಡು.
ಇಲ್ಲ ಕಟ್ ಮಾಡ್ತಾರೆ ಅನ್ಸುತ್ತೆ.
ಇಲ್ಲ ಇಲ್ಲ ಮಾತಾಡು ಸರ್, ಸಿಗಲ್ಲ ಮತ್ತೆ.
ವಿನಯಣ್ಣ ನಮಸ್ತೆ ಅಣ್ಣ.
ನಮಸ್ತೆ.
ಓ ಮಮ್ಮಿ ಮಮ್ಮಿ ವಿನಯ್
ಅಣ್ಣ ಅಣ್ಣ ಸಾರಿ ಡಿಸ್ಟರ್ಬ್. ಸುಮ್ಮನಿರು, ಮಾತಾಡ್ತಾ ಇದ್ದೀನಿ ತಾನೆ, ಸುಮ್ಮನಿರು.
Okay.
ಅವ್ರು ಹೋಗ್ಬಿಡ್ತಾರೆ ಫೋನ್ ಇಸ್ಕೊಂಡು. ಅಣ್ಣ ಅಣ್ಣ ಸಾರಿ ಅಣ್ಣ, ಅವರು ನನ್ನ ಕಸಿನು, ಸಿಕ್ಕಾಪಟ್ಟೆ ನಿಮ್ ನಿಮ್ ಮೇಲೆ ತುಂಬಾ
Hey, no worries, no worries.
ಅವ್ರು ಆಕ್ಚುಲಿ ನೀವು ನಿಮ್ದು ಆಕ್ಟಿಂಗಿನ ನಿಮ್ ಪರ್ಸನಲ್ ಲೈಫ್ ಅಣ್ಣ. ನೀವು ಅಂದ್ರೆ ನಿಮ್ಮ ವೈಫ್ಗೆ ಆಮೇಲೆ ನಿಮ್ ಮಗನ್ಗೆ ತೋರಿಸ್ತಿರಲ್ಲ ಪ್ರೀತಿ, ಅವಳು ಎಷ್ಟು ಹೇಳ್ತಾರೆ ಹಂಗೆ ಬೇಕು ಅಂತ ಹೇಳಿ.
ಹಂಗೆ ಬೇಕು, ಅದೇ ನಂಗೆ ಹಂಗೆ ಬೇಕು.
ಅದೇ ಆಯ್ತು ಹೇಳ್ತಾ ಇದೀನಿ.
That's so sweet. That's so sweet.
Don't mind, don't mind ವಿನಯಣ್ಣ, ಯಾಕಂದ್ರೆ ದೊಡ್ಡ ದೊಡ್ಡ ಫ್ಯಾನ್ ನಾವು.
Hey, not at all, not at all.
ಇವ್ರು ಸಿಕ್ಬಿಟ್ರಲ್ಲ, ನಾನು ಯಾಕಾದ್ರೂ ಹೇಳ್ಬಿಟ್ನೋ, ಇವ್ ಇವ್ರೇ ಅಲ್ವಾ ಇಂಟರ್ವ್ಯೂ ಮಾಡಿದ್ದು ಅನ್ನೋ ತರ ಮಾಡ್ಬಿಟ್ಲು ರೋಡಲ್ಲಿ. ನಾನ್ ರಿಕ್ವೆಸ್ಟ್ ಮಾಡ್ಕೊಂಡ್ಬಿಟ್ಟೆ.
No worries, no worries, no worries.
reveal ಮಾಡಿ, reveal.
Vinay sir, I love you sir.
Thank you, ma. Thank you so much.
ಅವ್ರಿಗೇನು
Sir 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 ನೀವು ಒಂದ್ಸಲ ಐ ಲವ್ ಯೂ ಹೇಳಿ ಪ್ಲೀಸ್, ನಂಗೆ ತುಂಬಾ ಖುಷಿ ಆಗುತ್ತೆ
Very sweet of you. <laughs> Love you all, love you all. Thank you, thank you so much.
sir. Love you all ಬೇಡ, ಲವ್ you love ಯು ಅಂತ ಹೇಳಿ please.
ಏ ಸುಮ್ ಸುಮ್ಮನೆ. Thank thank you ಅಣ್ಣ, thank you ಅಣ್ಣ, Thank you ಅಣ್ಣ, thank you.
Love you, ma. Love you. Thank you. Take care, take care.
ಅವ್ರಿಗೆ ಗೊತ್ತೇ ಆಗ್ಲಿಲ್ಲ.
ಗೊತ್ತಾಗಿಲ್ಲ ಯಾರಂತ.
ಯಾಕೆ ಕಟ್ ಮಾಡಿದ್ರಿ? ನಾನು ಹೇಳ್ತಿದ್ದೆ ನಾನು
ಯಾಕೆ ಏನ್ ಕಟ್ ಮಾಡಿದ್ವಿ?
ರಿವೀಲ್
ಯಾವ ಬೇಡ ಅಂದ್ರು.
ಹೇಳ್ತಿದ್ದೆ ನಾನು ಹೇಳ್ತಿದ್ದೆ.
ರಿವೀಲ್ ರಿವೀಲ್ ಆಗೋಯ್ತು.
ನಾನು ಹೇಳದೆ ರಿವೀಲ್ ಮಾಡೋಣ ಬೇಡ ಅಂತ.
ಇಲ್ಲ ಇಲ್ಲ, ರಿವೀಲ್ ಮಾಡಬೇಕಿತ್ತು, ಇಲ್ಲಾಂದ್ರೆ ಅದು ಒಂದು ನಿಮಿಷ
ನೋ
ಮಾಡಿದ್ರಾ?
ಮಾಡ್ತಿದ್ದಾರೆ. ರಿವೀಲ್ ಮಾಡಬೇಕು.
ನೀವು ನೀವು ಮಾತಾಡ್ತೀವಿ ಫಸ್ಟ್.
Hello.
Vinay Bhai, ನಾನ್ ವಿನಯ್ ಯುಜೆ,
ಹಾ, ಯಾರು ಗೊತ್ತಾಗಿಲ್ಲ ನನಗೆ.
ವಿನಯ್ ಯುಜೆ.
ವಿನಯ್ ವಿಜಯನ?
ಕೇಳಿಸ್ತಾ ಇಲ್ಲ ಅವ್ರಿಗೆ.
ವಿನಯ್ ಸರ್, ನಾನು ನಿಖಿತಾ ದೋರ್ತೋಡಿ, ಬಲರಾಮನ ದಿನಗಳಲ್ಲಿ ನಿಮ್ಮ ಆನ್ ಸ್ಕ್ರೀನ್ ಹೆಂಡತಿ.
Oh <laughs> oh okay okay. Hi hi.
Hi hi sir, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಇದು ಇದು ಮಾಡಿದ್ದೆಲ್ಲ ತಮಾಷೆಗಾಗಿ, ನಾವು ಮಾಡಿದ್ದೆಲ್ಲ ಸ್ಕ್ರಿಪ್ಟ್ ಕೊಟ್ರು ನಾವು ಮಾಡ್ಬೇಕು ಅಂತ.
ಯಾ ನಾ ಸ್ಕ್ರಿಪ್ಟ್ ಇಲ್ಲಿ ಸುಜಯ್ ಅವರು ನಮ್ಮನ್ನ ಇಂಟರ್ವ್ಯೂ ಮಾಡ್ತಾ ಇದ್ರು. ಸೊ ಹೀಗೆ ನಾವು ಬಲರಾಮನ ದಿನಗಳು ಮೂವಿ ಬಗ್ಗೆ ಮಾತಾಡ್ತಿದ್ವಿ. ಸೊ ವಿನಯ್ ಅವ್ರಿಗೆ ಪ್ರ್ಯಾಂಕ್ ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಿಮ್ ಸ್ವಲ್ಪ ಲೈಟಾಗಿ ಇರಿಟೇಟ್ ಮಾಡಿದೆ. I'm really sorry.
Hey, not at all, not at all.
ಅಣ್ಣ ನಾನು ವಿನಯ್ ಯುಜೆ ಅಂತ ಹೇಳಿದ್ದು.
Okay, hi.
Hi ಅಣ್ಣ, ಹಾಯ್ ಅಣ್ಣ.
ಇಲ್ಲಿ ವಾಯ್ಸ್ ಬ್ರೇಕ್ ಆಗ್ತಿದೆ ನನಗೆ, ಅದಕ್ಕೆ ಗೊತ್ತಾಗ್ತಿಲ್ಲ.
ಅದೇ ಗೊತ್ತಾಯ್ತು, ನಾವ್ ಅದನ್ನೇ ಹೇಳಿದ್ವಿ, ತುಂಬಾ ಇರಿಟೇಟ್ ಮಾಡಕ್ ಹೋಗ್ಬಿಡಿ, ಡಿಲೀಟ್ ಮಾಡಿ ಬ್ಲಾಕ್ ಮಾಡ್ಬಿಡ್ತಾರೆ ನಿಮ್ಮನ್ನ ಅಂತಂದೆ.
<laughs> ಏನಿಲ್ಲ.
Thank you ಅಣ್ಣ, thank you.
So so sweet of you sir.
Hey, thank you, thank you so much. And very sweet of you guys <laughs> to call me and prank me in the morning.
ಈ ಒಂಥರ ಕಾಮನ್ ಫ್ರೆಂಡ್ ತರ ನೀವೇ ಇದ್ರಿ ಅಂತ ಅವರು ಅವರೆಲ್ಲ ನೋಡಿ ಏನೋ ಏನದು ರಿಸರ್ಚ್ ಮಾಡ್ಬಿಟ್ಟಿದ್ದಾರೆ.
<laughs> That's so sweet. That's so sweet.
S S ಅಣ್ಣ, thank you so much, have a nice day ಅಣ್ಣ.
Biscuit ಆಗಿದ್ದಕ್ಕೆ
ಅಣ್ಣ, ನಿಮ್ಗೆ ಹಾಕಿದ್ರೆ ಗೋಲ್ಡ್ ಬಿಸ್ಕೆಟ್ ಹಾಕ್ಬೇಕಣ್ಣ.
ಅರೆ,
ಎಸ್ ಅಣ್ಣ, ಎಸ್ ಅಣ್ಣ, ಬಾಯ್ ಅಣ್ಣ, have a nice day, bye bye.
Bye sir, bye.
Sir, thank you so much Vinay sir. Yes, cut ಮಾಡಿದ್ರು ಅವರು.
ಸಾಕಿನ ಇದೇ ಮಾಡಿದ್ದು, ಇನ್ನೊಂದ್ ಬೇಡ.
ಅಯ್ಯಯ್ಯೋ, ನಾನು ಎಲ್ಲಿ ಇರಿಟೇಟ್ ಆಗ್ಬಿಡ್ತಾರೋ ಅನ್ಕೊಂಡು.
ಇಲ್ಲ, ಸಿ
ಹಾಂ.
ಇಲ್ಲ, he is very sweet actually. ಪಾಪ ತುಂಬ ಪೇಷನ್ಸ್ ಇಂದ ಯಾವಾಗಲೂ ಎಲ್ಲಿ ಸಿಕ್ಕಿದ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ ಸರ್.
ಹ್ಞೂ. ಕರೆಕ್ಟ್.
ಅಲ್ಟಿಮೇಟ್ಲಿ ಆರ್ಟಿಸ್ಟ್ಗಳು ಬದುಕೋದು ಬದುಕಿರೋದೇ ಫ್ಯಾನ್ಸ್ ಇಂದ ಅಥವಾ ಅವ್ರನ್ನ ಯಾರು ಇಷ್ಟಪಡ್ತಾರೋ ಅವರಿಂದ.
ಹ್ಞೂ.
ಅವ್ರಿಗೆ ನಾವು ತುಂಬಾ ಇದನ್ ಮಾಡಕ್ಕಾಗಲ್ಲ. ಯಾರೋ ಪ್ರೀತಿಯಿಂದ ಮಾತಾಡ್ಸ್ತಾರೆ ಅಂದಾಗ ಅದೇ ದಿನಗಳಿಗೆ ನಾವು ಸುಮಾರು ಸ್ಟ್ರಗಲ್ ಮಾಡಿರ್ತೀವಿ ಅಂತ ಹೇಳ್ತೀವಲ್ಲ, ಆ ದಿನ ಎದುರು ನೋಡ್ಬೇಕು ಅಂತ.
ಅದೇ ಕರೆಕ್ಟ್.
ಹಂಗ್ ಸುಮಾರು ಜನ ಸುಮಾರು ಜನ ಸೀನಿಯರ್ಸು ಅಷ್ಟೇ
ಹೌದು
ಹ್ಞೂ ಹ್ಞೂ
ಪ್ರೀತಿಯಿಂದ ಮಾತಾಡ್ಸ್ ಕೆಲ್ಸ ಅವ್ರದ್ದು ಒಂದೇನೋ ಅಭಿಮಾನ ನಿಮ್ಮನ್ನ ನೋಡಿದ ತಕ್ಷಣ ಅಂತ.
ಹೌದು.
ಹ್ಞೂ.
ಅವರಿಂದನೂ ಸುಮಾರು ಕಲ್ತಿದ್ದೀನಿ.
ಎಸ್.